ಮಾನ್ಯ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಏನಂದರೆ, ನಾನೊಬ್ಬ ಸಾಮಾನ್ಯ ನಾಗರಿಕ. ನಾನು ಇತ್ತೀಚೆಗೆ ನೋಡ್ತಿರುವಂಥ ನಗರ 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 ಸಂಚಾರ ಮಾಡ್ತಿದ್ದಾಗ ನೋಡೋದೇನಪ್ಪ ಅಂದರೆ, ಮೊನ್ನೆ ಹಿಂಗೆ ಹೋಗ್ತಾ ಇದ್ದೆ, ಯಾವುದೋ ಹೋಗ್ಬೇಕಾದ್ರೆ ಎಂಬತ್ತಡಿ ರಸ್ತೆ ಇದೆ ನಮ್ಮ ಮಹಿಳಾ ಕಾಲೇಜು ಸ ಕಾಲೇಜು ವಿಭಜಿತ ಕಾಲೇಜು ಮುಂದ್ಗಡೆ. ಅಲ್ಲಿ ಎಷ್ಟು ಅಸಂಬದ್ಧವಾಗಿ ಕೆಲವರು ಉಪಯೋಗಿಸ್ಕೊಂತಿದ್ದಾರೆ ಅಂದರೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಿದೆ. ಅದು ಯಾವುದೋ ಒಂದು ಫ್ಲೆಕ್ಸ್ ಅಂಗಡಿ ನೋಡಿದೆ ಮೊನ್ನೆ, ವೀನಸ್ ವೀನಸ್ ಫ್ಲೆಕ್ಸ್ ಅಂಗಡಿ ಅಂತ. ಅಲ್ಲಿ ಏನು ಮಾಡಿದ್ದಾರೆ ಅವರು, ಅವ್ರ ಕಬ್ಬಿಣ ಸರಂಜಾಮುಗಳಾಗಲಿ ಇನ್ನೊಂದಾಗಲಿ ಇದಾಗಲಿ ಮಾಡ್ಕೊಂಡು ಅಲ್ಲಿ ಒಂದು ರೋಡ್ ಇರೋದೇ ಕಿಷ್ಕಿಂದೆ ಆಗಿದೆ. ಅಲ್ಲಿ ನಮ್ಮ ವಾಹನ ಹೋಗೋಕೆ ಭಾಳ ಕಷ್ಟ ಆಗುತ್ತೆ. ನಮಗೇನಾಗುತ್ತೆ, ಕೆಲವು ಟೈಮು ಹಿಂಗೆ ರೈಟ್ ಸೈಡ್ ತಗೊಳ್ಳೋದು ಗೊತ್ತಾಗಲ್ಲ, ಈ ಸೀದಾ ಹೋಗ್ತಿರ್ತೀವಿ, ಸಡನ್ ಆಗಿ ಅಡ್ಡ ಬರ್ತಿದೆ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಏನು ಮನವಿ ಮಾಡ್ತೀವಿ ಅಂದರೆ, ಸಾರ್ವಜನಿಕರಿಗೆ ಇದನ್ನ ಕ್ಲಿಯರ್ ಮಾಡಿ ಅನುಕೂಲ ಮಾಡಿಕೊಡಿ ದಯವಿಟ್ಟು. ನಾನು ಇತ್ತೀಚೆಗೆ ನೋಡಿ ಸಂತೆಗಳಲ್ಲಿ ನೋಡಿದ್ದೀನಿ, ಸಂತೆಗಳಲ್ಲಿ ಬಡ ರೈತರು, ನಮ್ಮ ರೈತರು ಮಾರ್ತಾ ಇರ್ತಾರೆ ಪಾಪ. ಅವ್ರು ಏನು ಮಾರೋದೊಂದು ಮೂರು ಗಂಟೆ ಪಾಪ ವ್ಯಾಪಾರ ಮಾಡ್ತಾ ಇರ್ತಾರೆ. ಅವ್ರನ್ನ ನಮ್ಮ ನಗರಸಭೆಯವ್ರು ಬಂದು ಭಾಳ ತೊಂದರೆ ಕೊಟ್ಟು ಅವ್ರು ಹೇಳಿಸ್ತಾ ಇರ್ತಾರೆ. ಇಂಥ ದೊಡ್ಡ ಮನುಷ್ಯರಿಗೆ ಯಾಕೆ ನೀವು ನಮ್ಮ ಜಿಲ್ಲಾಧಿಕಾರಿಗಳು ಯಾಕೆ ಗಮನ ಕೊಡ್ತಿಲ್ಲ ಅನ್ನೋದು ನನ್ನಲ್ಲೊಂದು ಬೇಸರ ಮೂಡಿದೆ. ದಯವಿಟ್ಟು ತಮ್ಮಲ್ಲಿ ಕಳಕಳಿ ಮಾಡ ಮನವಿ ಮಾಡ್ಕೊಂತೀನಿ, ಇಂಥ ಇಂಥ ಸಮಸ್ಯೆಗಳಿಗೆ ನಮ್ಮ ಸಾರ್ವಜನಿಕರಿಗೆ ದಯವಿಟ್ಟು ಸ್ಪಂದಿಸಿ. ನಮಗೆ ಅದು ನಗರಸಭೆ ರಸ್ತೆಗಳು ಅದರೆಲ್ಲ ನಾವು ಸುಗಮವಾಗಿ ಒಂದು ಓಡಾಡೋಕ್ಕೆ ಒಂದು ಅನುಕೂಲ ಮಾಡ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಅಲ್ಲ, ಅಲ್ಲೂ ಎರಡು ರೋಡ್ ಇದೆ ಅಲ್ಲ, ಒಂದು ರೋಡ್ ಫುಲ್ ಅಕ್ಕ ಆಕ್ರಮಿಸಿದ್ದಾರೆ. ಆ ನಗರಸಭೆ ಕಣ್ ಕಾಣ್ತ ಕಂಡಿಲ್ವಾ ಅಂತ.
ಅದೇ ಜಿಲ್ಲಾಧಿಕಾರಿಗಳಿಗೆ ಇನ್ನೊಂದ್ಸಲ ಕೇಳ್ತೀನಿ, ನಗರಸಭೆಯವರಿಗೆ ಏನ್ ನಗರಸಭೆಯವರಿಗೆ ದಯವಿಟ್ಟು ಮನವಿ.
ನಗರ ನಗರಸಭೆ.
ಆ ಎರಡು ರಸ್ತೆ ಇದೆಯಲ್ಲ, ಎರಡು ರಸ್ತೆ ಮಾಡಿರೋ ಉದ್ದೇಶ ಏನು? ಸಂಚಾರ ಸುಗಮವಾಗಲಿ ಅಂತ. ಎಡಬದಿಲಿ ಎಡಬದಿಲಿ ಹೋಗ್ಬೋದು, ಬಲಗಡೆ ಹೋಗೋರು ಬಲಗಡೆ ಬರ್ಬೋದು. ಈ ಏಕಮುಖ ಸಂಚಾರಿ ಅಂತ ಮಾಡ್ಬಿಟ್ಟಿದ್ದೀರಿ ಅದನ್ನ. ದಯವಿಟ್ಟು ಆ ವೀನಸ್ ಫ್ಲೆಕ್ಸ್ ಅನ್ನ ಕ್ಲಿಯರ್ ಮಾಡಿ. ಯಾಕಂದ್ರೆ ಕಬ್ಬಣ ಹಾಕೊಂಡಿರ್ತಾರೆ ರೋಡಲ್ಲಿ, ಅಕಸ್ಮಾತ್ ಆಗಿ ನಾವೇನಾದ್ರು ಬೈಕಲ್ಲಿ ಬಿದ್ದರೆ ಯಾವ ರೀತಿ ಅಪಘಾತ ಆಗತ್ತೆ ಹೇಳಿ ನಾವು ಯಾರನ್ನು ಕೇಳೋದು? ಇದಕ್ಕೆ ಇದಕ್ಕೆ ಯಾರು ಹೊಣೆ? ನಗರಸಭೆಯವರು ದಯವಿಟ್ಟು ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ಇದಕ್ಕೆ.